ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಅದು ಕೆಲವು ಪ್ರಯೋಜನಗಳನ್ನು ತಿಳಿಸೋಣ ಅಂತ ಮಾಡಿ ಅಂದ್ಕೊಂಡಿದ್ದೀನಿ. ಮತ್ತು ಯಾರಿಗೆಲ್ಲ ದಾಳಿಂಬೆ ಹಣ್ಣು ಇಷ್ಟ ಇದೆಯೋ ಅವ್ರು ತಪ್ಪದೇ ಇದನ್ನು ಮಾಡಿ ನೋಡಿ ಜ್ಯೂಸು ಮತ್ತು ಇದ್ರದ್ದು ಉಪಯೋಗವನ್ನು ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ಮೊದಲಿಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನಲ್ಲಿ ಫಸ್ಟ್ ನಿಮಗೆ ಬಂದು ತಲುಪುತ್ತೆ ಅಂತಲೂ ಹೇಳ್ತೀನಿ. ಬನ್ನಿ ಈಗ ಇದರ ಪ್ರಯೋಜನಗಳನ್ನ ಮೊದಲಿಗೆ ನಾನು ತಿಳಿಸ್ಕೊಡ್ತೀನಿ. ದಾಳಿಂಬೆ ಕಾಳು ತಿನ್ನೋದ್ರಿಂದ ಮುಖದ ಕಾಂತಿನೇ ಹೆಚ್ಚಾಗತ್ತೆ ಅಂತಲೇ ಹೇಳ್ಬಹುದು. ಮತ್ತು ನಮ್ಮ ಗಂಟಲಿನ ಸಮಸ್ಯೆ ಏನಾದರೂ ಇದ್ದರೂ ಪರಿಹಾರ ಆಗುತ್ತೆ. ನಮ್ಮ ದಿನನಿತ್ಯದ ತೂಕ ಇಳಿಕೆಗೆ ನಾವೇನೇನು ಸರ್ಕಸ್ ಮಾಡ್ತೀವಲ್ಲ, ಇದನ್ನು ತೊಗೊಳೋದ್ರಿಂದನೂ ಅದು ಸಹಕಾರಿಯಾಗತ್ತೆ. ಮತ್ತು ನಮ್ಮ ಡೈಜೆಷನ್ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳಬಹುದು. ಹಾಗೆ ನಮ್ಗೆ ಅಜೀರ್ಣ ಏನೇ ಇದ್ದರೂ ಅದು ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ ಇದರಿಂದ, ಇದನ್ನು ತೊಗೊಳೋದ್ರಿಂದ. ಮತ್ತು ಇದು ನಮ್ಮ ಹೇರ್ಗೂ ಕೂಡ ಒಳ್ಳೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮಗೆ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಕೆಲವರಿಗೆ ಇದು ಹಣ್ಣು ತಿಂದರೆ ನಂಗೆ ಹಾಗೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ಅದೆಲ್ಲ ಏನೂ ಆಗೋದಿಲ್ಲ. ಆರೋಗ್ಯವಾಗೇ ಇರಬಹುದು, ತಿನ್ನಬಹುದು. ಈ ಯಾವುದೇ ಥರದ್ದು ಪ್ರಾಬ್ಲಮ್ಸು ಇದರಿಂದ ಬರೋದಿಲ್ಲ. ಜೊತೆಗೆ ಇನ್ನೊಂದೇನಂತ ಅಂದರೆ, ಇದನ್ನು ನಮ್ಮ ಯಥೇಚ್ಛವಾಗಿ ನಾವು ಬಳಸೋದ್ರಿಂದ ನಾವೇನು ತೂಕ ಇಳಿಕೆ ಮಾಡಬೇಕು ಅಂತ ಹೇಳ್ತೀವಲ್ಲ, ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ ಇದಂತೂ. ಮೊದಲಿಗೆ ಜ್ಯೂಸನ್ನ ಮಾಡೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ಜಾರ್ ತೊಗೊಂಡು ಒಂದು ಸಂಪೂರ್ಣ ಹಣ್ಣನ್ನು ಬಿಡಿಸಿಟ್ಟಿದ್ದೆ, ಅದನ್ನು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಬಳಸುವಂಥದ್ದು. ನಿಮಗೆ ಸಕ್ಕರೆ ಸಂಪೂರ್ಣವಾಗಿ ಬೇಕಾದರೂ ಅವಾಯ್ಡ್ ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಬಳಸೀನಿ, ಯಾಕೆಂದರೆ ನಾನಿಲ್ಲಿ ಖರ್ಜೂರ ಸೇರಿಸ್ಕೊತಾ ಇದ್ದೀನಿ. ಸಿಹಿಗೆ ಇದು ಸರಿಯಾಗಿರುತ್ತೆ. ಹಾಗಾಗಿ ಜೊತೆಗೆ ಒಂದೇ ಒಂದು ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ನಾನು ವೆನಿಲಾ ಐಸ್ ಕ್ರೀಮ್ ಕೂಡ ಇಲ್ಲಿ ಸೇರಿಸ್ಕೊತಾ ಇರೋವಂಥದ್ದು. ಸೊ ಇದು ಮಕ್ಕಳಿಗೆ ಈ ಥರ ಎಲ್ಲ ಕೊಡೋದ್ರಿಂದ ಅವ್ರಿಗೆ ಇಷ್ಟಪಟ್ಟು ಕುಡಿತಾರೆ, ದೊಡ್ಡೋರಿಗೆ ಕೂಡ ಇಷ್ಟ ಆಗುತ್ತೆ. ಬಿಸಿಲಲ್ಲಿ ಬಂದಾಗ ನಾವು ಈ ರೀತಿ ಜ್ಯೂಸ್ ಮಾಡಿಕೊಟ್ಟಾಗ ಖುಷಿ ಆಗುತ್ತೆ. ಹಾಗಾಗಿ ಹಾಗೆ ಒಂದು ಜೊತೆಗೆ ಒಂದು ಲೋಟ ಆದಷ್ಟು ಹಾಲು ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡಾದಮೇಲೆ ಅದೆಲ್ಲ ಸೀಡ್ಸ್ ಎಲ್ಲ ಇದಾಗಿರುತ್ತೆ, ತಿನ್ನೋಕ್ಕೆ ಕುಡಿಯೋದಕ್ಕಾಗಲ್ಲ. ಅದನ್ನು ನಾವು ಒಂದು ಸ್ಟ್ರೈನರ್ಗೆ ಹಾಕಿ ಸೋರಿಸ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಈ ಥರ ಸ್ಟ್ರೈನರ್ಗೆ ಹಾಕಿ ಜ್ಯೂಸನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರೆಲ್ಲ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ಹಣ್ಣು. ಕೆಲವು ನನಗೆ ಗೊತ್ತಂದಂಥ ಇನ್ಫಾರ್ಮೇಷನ್ ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಹಾಗಾಗಿ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲ ಲೈಕ್ ಕೊಡಿ ಅಂತೇಳಿ ಕೇಳ್ಕೊತೀನಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಹೊಸ ಹೊಸ ವೀಡಿಯೋಸ್ ನನ್ನ ಚಾನಲ್ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತೊಮ್ಮೆ thank you so much. ಹೊಸ ವಿಡಿಯೋವರೆಗೂ ವೆಯ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅಲ್ಲಿವರೆಗೂ take care, bye bye, thank you friends.